ಆರಂಭಿಕ ಚೆಂಡು ಸಂತೂರವರ ಕಡೆಗೆ ಗುಡ್ಡ ಪಾಲಕನನ್ನು ಕೂಡ ವಂಚಿಸಿದಂತಹ ನುರಿತ ಗತಿಯ ಚೆಂಡು. ನೋ ಬಾಲ್ ಪ್ಲಸ್ ಒನ್. ಎರಡು ಅಂಕಗಳ ಸೇರ್ಪಡೆಯಲ್ಲಿ ತಂಡದ ಖಾತೆಯನ್ನು ಆರಂಭ ಮಾಡಿಕೊಂಡಿದೆ ಟೀಮ್ ಮ್ಯಾಕ್ಸ್ವೆಲ್ ತಂಡ. ಪಂದ್ಯಕೂಟದ ಆರಂಭಿಕ ಚೆಂಡು ವಿಕ್ಕಿ ಜೀತೂರವರ ಕಡೆಗೆ ಉಲ್ಟಾದೊಂದಿಗೆ ಪ್ರಯತ್ನ ಇದು. ಬಲಗೈ ದಂಡಿಗನಾಗಿ ಮಿಸ್ಟರ್ ತ್ರೀ ಸಿಕ್ಸ್ಟಿ ಶೈಲಿಯಲ್ಲಿ ಎರಡನೇ ಓಟಗಳು ಕೂಡ ಇಲ್ಲಿ ಸೇರ್ಪಡೆಗೊಳ್ಳುತ್ತಾ ಇದೆ. ಲಯಬದ್ಧವಾಗಿರಲಿಲ್ಲ ಅಲ್ಲಿ ಥ್ರೋ. ಕ್ಷೇತ್ರ ಪಾಲಕನ ವೈಫಲ್ಯದೊಂದಿಗೆ ತಂಡದ ಸಂಪುಟದಲ್ಲಿ ಕಾಣಸಿಗುತ್ತಾ ಇದೆ ನಾಲ್ಕು ಓಟಗಳು. ಒಂದು ಚೆಂಡು ಮಾತ್ರ ಮುಕ್ತಾಯ. ಜೀತು ಟೀಮ್ ಮ್ಯಾಕ್ಸ್ವೆಲ್ ತಂಡದ ಇನ್ನೊಬ್ಬ ಕಾಯಂ ಸದಸ್ಯ. ಐದಕ್ಕೆ ಏರಿಕೆಯಾಗಿದೆ ತಂಡದ ಖಾತೆ. ಆರಂಭಿಕ ಓವರಿನಲ್ಲಿ ವಿಫಲತೆಯ ಹಾದಿಯನ್ನು ಕಂಡುಕೊಳ್ಳುತ್ತಾ ಇದ್ದಾರೆ ವಿಕ್ಕಿ. ಒಬ್ಬ ಅದ್ಭುತವಾದ ಬೌಲರ್ ವಿಕ್ಕಿರವರು. ವಿಕ್ಕಿರವರ ಚೆಂಡಿಗೆ ತಿರುಗೇಟು ಇದು. ಸೀಮಾರೇಖೆಯ ಹೊರಭಾಗದಲ್ಲಿ ಇನ್ನೊಂದು ಸಿಕ್ಸರ್ ದಾಖಲಾಗುತ್ತಾ ಇದೆ. ಕೈ ಕಟ್ಟಿದಂತ ಚೆಂಡು ಶರಣಾಗುತ್ತಾ ಇದ್ದಾರೆ ಇಲ್ಲಿ ಫೀಲ್ಡರ್ಸ್. ಚೆಂಡನ್ನು ಗುರಿಯಾಗಿಸಿ ಲೀಲಾಜಾಲವಾಗಿ ಒಂದು ಮನಮೋಹಕ ಶೈಲಿಯ ಸಿಕ್ಸರ್ ಅನ್ನು ಗಿಟ್ಟಿಸಿಕೊಂಡಾಗ ಟೀಮ್ ಮ್ಯಾಕ್ಸ್ವೆಲ್ ತಂಡ ಸುಭದ್ರ ಸ್ಥಿತಿಯಲ್ಲಿದೆ. ಮತ್ತೊಮ್ಮೆ ಬ್ಯಾಟ್ ಅನ್ನು ತಿರುಗಿಸಿ ಚೆಂಡನ್ನು ಬಡಿದಟ್ಟುವಂತ ಪ್ರಯತ್ನವಿತ್ತು. ಒನ್ ಪ್ಲಸ್ ಒನ್ ಎರಡು ರನ್ನಿನ ಗಳಿಕೆಯಲ್ಲಿ ಹದಿಮೂರು ತಂಡದ ಒಟ್ಟು ಗಳಿಕೆ. ಆರಂಭಿಕ ಓವರ್ ಕಾಸ್ಟ್ಲಿ ಓವರ್ ಆಗಿ ದಾಖಲಾಗುತ್ತಾ ಇದೆ ಇಲ್ಲಿ ವಿಕ್ಕಿರವರ ಈ ಒಂದು ಪ್ರಥಮ ಓವರ್. ಯಾಕರ್ ಮಾದರಿಯ ಚೆಂಡು. ಸಂತೂರವರು ವಿಕೆಟ್ಗಳ ಮಧ್ಯೆ ಅತ್ಯುನ್ನತ ಮಟ್ಟದ ಓಟ. ರನ್ಔಟ್ ಮಾಡುವ ಅವಕಾಶವನ್ನು ಕೂಡ ಕಳೆದುಕೊಳ್ಳುತ್ತಾ ಇದೆ ಸೋಮವಾರಪೇಟೆ ತಂಡ.
ಎಂತದ?
ಎರಡು ಚೆಂಡುಗಳಲ್ಲಿ ಹದಿನೈದು ಓಟವನ್ನು ಬಿಟ್ಟುಕೊಡುತ್ತಾ ಇದ್ದಾರೆ ಬೌಲರ್ ವಿಕ್ಕಿ. ಹದಿನೈದು ಓಟಗಳು, ಇನ್ನೂ ಕೂಡ ನಾಲ್ಕು ಎಸೆತಗಳು ಬಾಕಿ ಇದೆ. ಮೂರನೇ ಚೆಂಡಿಗೂ ಕೂಡ ಅಂಕಗಳನ್ನು ಕಬಳಿಸಿಕೊಂಡಿದೆ ಟೀಮ್ ಮ್ಯಾಕ್ಸ್ವೆಲ್ ತಂಡದ ಆಟಗಾರರಲ್ಲಿ ಸಂತಸ ಮನೆ ಮಾಡ್ತಾ ಇದೆ. ಕಾರಣ ಮೂರು ಚೆಂಡುಗಳಲ್ಲಿ ಹದಿನಾರು ಓಟಗಳಂದ್ರೆ ಮೂರು ಓವರ್ಗಳಲ್ಲಿ ಸರಿಸುಮಾರು ಐವತ್ತು ಓಟವನ್ನು ಗಳಿಸಿಕೊಳ್ಳುವಂತ ಸಾಧ್ಯತೆ ಇದೆ ಮ್ಯಾಕ್ಸ್ವೆಲ್ ತಂಡ. ಯಾವುದೇ ಪ್ರತಿರೋಧವನ್ನು ಕೂಡ ಒಡ್ಡಲಾಗುತ್ತಾ ಇಲ್ಲ. ಎಸೆತಗಾರಿಕೆ ಭಾಗದಲ್ಲಿರುವ ವಿಕ್ಕೀರವರ ದಾಳಿಗೆ ಪ್ರತ್ಯುತ್ತರ ಲಭ್ಯವಾಗುತ್ತಾ ಇದೆ. ಎಸ್, ಮುಂದಿನ ಅಂಗವಾಗಿ ಟಗ್ ಆಫ್ ವಾರ್ ತಂಡಕ್ಕೆ, ಸಾರಿ, ಟಗ್ ಆಫ್ ವಾರ್ ಪಂದ್ಯಾಟಕ್ಕೆ ಹೆಸರು ನೀಡಿದಂತ ತಂಡಗಳು, ತಂಡದ ಕಪ್ತಾನರು ವೇದಿಕೆಗೆ ಆಗಮಿಸಿ. ಓಂ ಸಿಸಿಎ ಬೆಟ್ಟಗೇರಿ, ಓಂ ಸಿಸಿಬಿ ಬೆಟ್ಟಗೇರಿ, ಎರವನಾಡು, ಅರವತ್ತೊಕ್ಲು, ಮದೆನಾಡು, ಟೀಮ್ ಟೀಮ್ ಟಿಂಬರ್ ಅಪ್ಪಂಗಳ, ಟೀಮ್ ಲಯನ್ಸ್. ಎಸೆತಗಾರ ಮ್ಯಾಜಿಕ್ ಅನ್ನು ಮಾಡಿದರೆ ಮಾತ್ರ ಸಂತು ಮ್ಯಾಕ್ಸ್ವೆಲ್ ಅವರಿಗೆ ಪೆವಿಲಿಯನ್ ಹಾದಿಯನ್ನು ತೋರ್ಪಡಿಸಬಹುದೇನೋ ಯೋಗಿ ಫ್ರಮ್ ಸೋಮವಾರಪೇಟೆ.
ಇಲ್ಲಿ ಹಿಟ್ ವಿಕೆಟ್ ಆಗುತ್ತಾ ಇದ್ದಾರೆ. ಏನು ಸಂತೂರವರೇ, ಸಂತು ಮ್ಯಾಕ್ಸ್ವೆಲ್ ಒಬ್ಬ ಎಕ್ಸ್ಪೀರಿಯನ್ಸ್ ಬ್ಯಾಟ್ಸ್ಮನ್ ಇಲ್ಲಿ ಹಿಟ್ ವಿಕೆಟ್ ಆಗುತ್ತಾ ಇರುವುದು ಮತ್ತೊಂದು ವಿಪರ್ಯಾಸವೇ ಸರಿ. ಬಲಗೈ ದಂಡಿಗನಾಗಿ ಬಂದಂತ ಸಂತು ಮ್ಯಾಕ್ಸ್ವೆಲ್ ಉಲ್ಟಾ ದಂಡಿಗೆ ಇಲ್ಲಿ ಪ್ರಯತ್ನ ಪಟ್ಟಾಗ ಬ್ಯಾಟ್ ಅಂತೂ. ಅನುಭವಕ್ಕೆ ತಕ್ಕಂತ ಎಸೆತಗಾರಿಕೆ ಇದು, ಅನುಭವಕ್ಕೆ ತಕ್ಕಂತ ದಾಳಿ. ಎಸೆತಗಾರ ಅಂತೂ ದಾಂಡಿಗರನ್ನು ಸೈಲೆಂಟ್ ಮಾಡಿಸ್ತಾ ಇದ್ದಾರೆ. ತಗಫರ್ ತಂಡದ ಕಪ್ತಾನ ಬನ್ನಿ, ಆದಷ್ಟು ಬೇಗ ತಂಡದ ಕಪ್ತಾನ ಬನ್ನಿ. ಇಲ್ಲಿ ನಾವು ಕೈ ಹಾಕಿದ್ದೇವೆ. ಓಂ C C A Bentageri, Om C C B Bentageri, Eravanadu ಅರವತ್ತು ಮನೆ. ಈಗಾಗಲೇ ಮೂರು ತಂಡದ ಕಪ್ತಾನರು, ಸಾರಿ, ನಾಲ್ಕು ತಂಡದ ಕಪ್ತಾನರು ಮಾತ್ರ ಇಲ್ಲಿ ಆಗಮಿಸಿದ್ದಾರೆ. ಇನ್ನು ಮೂರು ತಂಡಗಳ ಕಪ್ತಾನರು ಬರಬೇಕು. ಅರವತ್ತು ಅಪ್ಪಂಗಳ ಹಾಗೂ ಓಂ ಸಿ ಸಿ ಬಿ ಬೇಕಾದ ಸ್ಥಿತಿಗತಿಯಲ್ಲಿದ್ರೆ ಇದಂತೂ ಮತ್ತೊಮ್ಮೆ ಸಿಕ್ಸರ್ ಅನ್ನು ದಾಖಲಿಸಿಕೊಳ್ಳುತ್ತಾ ಇದೆ ಟೀಮ್ ಮ್ಯಾಕ್ಸ್ವೆಲ್ ತಂಡ. ಗುಣಕಾರಿಯಾಗಿರತಕ್ಕಂಥ ಇನ್ನಿಂಗ್ಸ್ ಇದು. ಗ್ಯಾಂಗ್ಸ್ಟರ್ಗೆ ಹುಮ್ಮಸ್ಸು ಕೊಡುವಂತ ಇನ್ನಿಂಗ್ಸ್ ಅನ್ನು ಇಲ್ಲಿ ದಾಖಲಿಸಿಕೊಳ್ಳುತ್ತಾ ಇದೆ ಟೀಮ್ ಮ್ಯಾಕ್ಸ್ವೆಲ್ ತಂಡ. ಮತ್ತೊಮ್ಮೆ ಖಾಲಿ ಜಾಗ, ಉತ್ತಮವಾದ ಪ್ಲೇಸ್ಮೆಂಟ್. ಇಲ್ಲಿ ಜಾರಿ ಬಿದ್ರು ಚೆಂಡನ್ನು ತಡೆ ಹಿಡಿತಾ ಇದ್ದಾರೆ. ಮಹಾಗೋಡೆ, ಭದ್ರ ತಡೆಗೋಡೆ ಕ್ಷೇತ್ರ ರಕ್ಷಣೆ ವಿಭಾಗದಲ್ಲಿ. ಸೋಮವಾರಪೇಟೆ ತಂಡದ ತಡೆಗೋಡೆಯಲ್ಲಿ ಯಾವುದೇ ಒಂದು ಲೋಪದೋಷಗಳು ಕಂಡು ಬರುತ್ತಾ ಇಲ್ಲ. ಆ ರೀತಿಯ Connected beautifully. Heavy crowd, heavy longest six coming from the bat of Mister G two. No ball plus sixer. ಪ್ರತಿಯೊಂದು ಎಸೆತವೂ ಕೂಡ ಇಲ್ಲಿ ನೋ ಬಾಲ್. ಎಸೆತಗಾರಂತೂ ಸಂಪೂರ್ಣವಾಗಿ ಹಳಿ ತಪ್ಪುತ್ತಾ ಇದ್ದಾರೆ. ದಾಳಿಯನ್ನು ನಿಭಾಯಿಸಿಕೊಳ್ಳುವುದರಲ್ಲಿ ವಿಫಲರಾಗ್ತಾ ಇದ್ದಾರೆ. ಜೀತು ದಂಡನೆ ಉತ್ತಮವಾಗಿತ್ತು. ಸುಲಭವಾಗಿ ಕ್ಯಾಚ್ ಪಡೆಯುವ ಅವಕಾಶಗಳು ಕೂಡ ಇತ್ತು ಅಲ್ಲಿ ಗುಂಟು ಪಾಲಕರಿಗೆ. ಸೋಮವಾರಪೇಟೆ ತಂಡಕ್ಕೆ ಬಿಸಿ ಮುಟ್ಟಿಸಿದಂತಹ ಒಂದು ದಾಂಡುಗಾರಿಕೆ ಜೀತೂರವರ ಕಡೆಯಿಂದ. ಐವತ್ತು ತಂಡದ ಒಟ್ಟು ಗಳಿಕೆ ಅರ್ಧ ಶತಕವನ್ನು ಮುಟ್ಟುತ್ತಾ ಇದೆ. ಇನ್ನು ಕೂಡ ಮೂರು ಚೆಂಡುಗಳು ಬಾಕಿ ಇರುವಂತೆ. ಚೆಂಡನ್ನು ಗುರುತಿಸುವುದರಲ್ಲಿ ಆ ದಾಂಡಿಗ ಅಶಾದ ವೇಗದ ಒಂದು ಬೌಲಿಂಗ್ ದಾಳಿಯನ್ನು ಕೂಡ ತೋರ್ಪಡಿಸುತ್ತಾ ಇದ್ದಾರೆ. ದಾಳಿಗಾರಿಕೆ ವಿಭಾಗದಲ್ಲಿ ಇರುವಂತಹ ಬೌಲರ್ ಮತ್ತೊಂದು ಫುಲ್ ಟಾಸ್. ಈ ರೀತಿಯ ಫುಲ್ ಟಾಸ್ ಸಿಕ್ಕಿದರೆ ಸಿಕ್ಕಿದ್ರೆ ಜೀತು ಅಂತ ಬಿಡುವವರಲ್ಲ. ಸಿಕ್ಸ್ ಆರ್ ಬೌಂಡ್ರಿ ಕಾದು ನೋಡಬೇಕಾಗಿದೆ. ಎಸ್, ಸಿಕ್ಸ್ ಸಿಕ್ಸರ್ ಅನ್ನುವಂತಹ ಮತ್ತೊಂದು ಘೋಷಣೆ. ಪ್ರಮುಖವಾದ ನಿರ್ಣಯಗಳು. ಪ್ರತಿಯೊಂದು ಓವರ್ನಲ್ಲಿ ಕೂಡ ಸರಿಸುಮಾರು ಇಪ್ಪತ್ತರಂತೆ ರನ್ ಗಳಿಸಿಕೊಂಡಿದೆ. ರನ್ ಸುಧಾರಿಸಿಕೊಳ್ಳುತ್ತಾ ಇದೆ ಟೀಮ್ ಮ್ಯಾಕ್ಸ್ವೆಲ್. ಸೋಮವಾರಪೇಟೆ ತಂಡದ ಲಾಸ್ಟ್ ಓವರ್ ಎಸೆಯತಕ್ಕಂಥ ಎಸೆತಗಾರ ಮತ್ತದೇ ಶೈಲಿಯ ಎಸೆತ. ಒಟ್ಟಾರೆ ಗಳಿಕೆಯಲ್ಲಿ ಮತ್ತೆ ಲೆಫ್ಟಿಯಾಗಿ ಬ್ಯಾಟ್ ಬೀಸುವಂತ ಪ್ರಯತ್ನ ಬಿತ್ತು.
ಚಮತ್ಕಾರದ ಒಂದು ಎಸೆತಗಾರಿಕೆಯಲ್ಲಿ ಕೊನೆಯ ಕ್ಷಣಕ್ಕೆ ಎಸೆತಗಾರ ತನ್ನ ಟ್ರ್ಯಾಕ್ ಅನ್ನು ಕಂಡುಕೊಳ್ಳುತ್ತಾ ಇದ್ದಾರೆ. ಒಂದು ಚೆಂಡು ಮಾತ್ರ ಬಾಕಿ ಇರುವಂತೆ ಇನ್ನಿಂಗ್ಸ್ ಮುಕ್ತಾಯಕ್ಕಾಗಿ. ಅರವತ್ತ ಒಂದು. ಮತ್ತೊಂದು ಹೈ ಸ್ಕೋರಿಂಗ್ ಗೇಮ್ ಇಲ್ಲಿ ಸಾಕ್ಷಿಯಾಗುತ್ತಾ ಇದೆ ಗದ್ದೆ. ಅಂತಿಮವಾಗಿ ಅಂತಿಮ ಚೆಂಡನ್ನು ಕೂಡ ಎದುರಿಸಬೇಕಾಗಿದೆ. ಇದಂತೂ ಬಾನಂಗಳದಲ್ಲಿದೆ ಚೆಂಡು. ಕಾಟ್ ಅಂಡ್ ಬೌಲ್ ಮೂಲಕ ವಿಕೆಟ್ ಅನ್ನು ಕಳ್ಕೊಳ್ತಾ ಇದೆ ಟೀಮ್ ಮ್ಯಾಕ್ಸ್ವೆಲ್ ತಂಡ. ಮೂಲಕ ಪ್ರಥಮ ಇನ್ನಿಂಗ್ಸ್ ಕೂಡ ಇಲ್ಲಿ ಮುಕ್ತಾಯ. ಅರವತ್ತ ಒಂದು ಅರವತ್ತ ಎರಡನ್ನು ಟಾರ್ಗೆಟ್ ಸೆಟ್ ಮಾಡಿದೆ ಸೋಮವಾರಪೇಟೆ ತಂಡಕ್ಕೆ ಟೀಮ್ ಮ್ಯಾಕ್ಸ್ವೆಲ್ ತಂಡ. ಇವತ್ತಿನ ದಿನದ ಹೈಯೆಸ್ಟ್ ಸ್ಕೋರ್ ಅನ್ನು ದಾಖಲಿಸಿಕೊಂಡಿದೆ ಟೀಮ್ ಮ್ಯಾಕ್ಸ್ವೆಲ್ ತಂಡ.
ಮೊದಲನೇ ಎಸೆತ ಬಲವಾದ ಹೊಡೆತಕ್ಕೆ ಪ್ರಯತ್ನ, ನೋ ಬಾಲ್ ಎಂದು ಘೋಷಣೆ. No ball, six. ಎರಡನೇ ಎಸೆತ ಕೂಡ ನೋ ಬಾಲ್ ಎಂದು ಘೋಷಣೆ ಅಂಪೈರ್ ಅವರಿಂದ. ಮತ್ತೊಮ್ಮೆ ಬಲವಾಗಿ ಹೊಡೆಯುವ ಪ್ರಯತ್ನ, ಚುಕ್ಕಿ ಎಸೆತ. ಮತ್ತೊಮ್ಮೆ ಶೆಟ್ಟಿ ಅವರಿಂದ ವಿಕ್ರಮ್ ಅವರಿಗೆ. ಮತ್ತೊಮ್ಮೆ ನೋ ಬಾಲ್. ಅರವತ್ತ ಎರಡು ವಿಕ್ರಮ್ ಅವರಿಗೆ. ಮತ್ತೊಮ್ಮೆ ನೋ ಬಾಲ್ ಎಸೆತ. ಅತಿರಿಕ್ತ ರನ್ಗಳ ಸೇರ್ಪಡೆ. ಇದರೊಂದಿಗೆ ತಂಡದ ಮೊತ್ತ ಹತ್ತರಲ್ಲಿ ಸಾಗ್ತಾ ಇದೆ. ಒಂದು ಎಸೆತದಲ್ಲಿ ಹತ್ತು ರನ್ಗಳ ಸೇರ್ಪಡೆ. ಮತ್ತೊಮ್ಮೆ ಬಲವಾದ ಹೊಡೆತ, ಸಿಕ್ಸ್. ಎರಡು ಎಸೆತದಲ್ಲಿ ಹದಿನಾರು ರನ್ಗಳ ಸೇರ್ಪಡೆ. ಮತ್ತೊಮ್ಮೆ ಬಲವಾದ ಹೊಡೆತ ಪ್ರಯತ್ನ, ತಂಡಕ್ಕೆ ಒಂದು ರನ್ಗಳ ಸೇರ್ಪಡೆ.
ಉತ್ತಮವಾದಂತಹ ಆರು ರನ್ಗಳು ಅಂಕಣದ ಹೊರಕ್ಕೆ, ನೇರವಾಗಿ ಚೆಂಡು ಬೌಂಡರಿ ಹೊರಕ್ಕೆ. ಉತ್ತಮವಾದಂತಹ ಹೊಡೆತದಲ್ಲಿ ಆರು ರನ್ಗಳ ಗಳಿಕೆ ಫಾರ್ಮರ್ಸ್ ಸೋಮವಾರಪೇಟೆ ತಂಡದಿಂದ. ಹಾಗೆ ಮುಂದಿನ ಪಂದ್ಯಾಟ ಗೋಳಿಕಟ್ಟೆ ನೋ ಬಾಲ್. ಹಾಗೆ ಮುಂದಿನ ಪಂದ್ಯಾಟ ಕರಿಕೆ ನೋ ಬಾಲ್. ಇಲ್ಲಿ ಹೊಂದಾಣಿಕೆ ಓಟ, ಎರಡು ರನ್ನ ಗಳಿಕೆ. ಕ್ಷೇತ್ರ ರಕ್ಷಣೆಯನ್ನು ಆಯ್ದುಕೊಂಡಿದೆ. ಹಾಗೆ ಸ್ಟ್ರೈಕ್ ನಲ್ಲಿ ವಿಕ್ಕಿ. ಉತ್ತಮವಾದಂತಹ ಹೊಡೆತ, ಒಂದರನ್ನ ಓಡಿ ಪೂರೈಸಿದ್ದಾರೆ. ಹಾಗೆ ಮತ್ತೊಂದು ರನ್ನಿಗೆ ಓಟ, ಉತ್ತಮವಾದಂತಹ ಹೊಂದಾಣಿಕೆ ಓಟ ಇದೆ. ಎರಡು ರನ್ನ ಬಹಳ ಆರಾಮಾಗಿ ಪೂರ್ಣಗೊಳಿಸಿದ್ದಾರೆ. ಮತ್ತೊಂದು ಉತ್ತಮವಾದಂತಹ ಹೊಡೆತ ಇಲ್ಲಿ ಕ್ಷೇತ್ರ ರಕ್ಷಣೆಯಲ್ಲಿ ಗೂಟ ರಕ್ಷಕನ ಬಹಳ ಒಂದು ಉತ್ತಮವಾದಂತಹ ಪ್ರಯತ್ನ. ಮತ್ತೊಮ್ಮೆ ಎರಡು ರನ್ನನ್ನ ಪೂರೈಸಿದ್ದಾರೆ ಫಾರ್ಮರ್ಸ್. ಓವರ್ನ ಮುಕ್ತಾಯ. ಫಾರ್ಮರ್ಸ್ ಸೋಮವಾರಪೇಟೆ ತಂಡ ಬಹಳ ದೊಡ್ಡ ನೋ ಬಾಲ್. ಇಲ್ಲಿ ಮೈದಾನದ ಹೊರಗೆ ನಮಗೆ ಬೆಳಗಿನಿಂದ ನಮ್ಮ ಕಡೆದ ಲಾಲು ಮತ್ತು ತೊರೆದ ವಿಶಾಲ್ ಇವರಿಬ್ರು ಚೆಂಡನ್ನ ಎತ್ಕೊಡ್ತಿದ್ದಾರೆ. ಉತ್ತಮವಾದಂತ ನೋ ಬಾಲ್ಗೆ ಹೊಡೆತ ನೋಡಿದ್ದು ಗ್ರೌಂಡ್ ಶಾಟ್ ಅಂದ್ರೆ ಗ್ರೌಂಡ್ ನಲ್ಲಿ ಆಡುವಂತ ಒಂದು ಶಾಟ್ ಆಗಿರುತ್ತೆ ಇದು. ಕೇವಲ ಒಂದರಲ್ಲಿ ಮತ್ತೆ ಎರಡು ರನ್ ಇಲ್ಲಿ. ಅಲ್ಲಿ ಅಂಪೈರ್ಗಳು ಒಪ್ಪಂದದ ತೀರ್ಮಾನ ಕೊಡಬೇಕು. ಉತ್ತಮವಾದ ಎಸೆತ, ಅಷ್ಟೇ ಉತ್ತಮವಾಗಿ ಅವರ ಬ್ಯಾಟ್ನಿಂದ ಚೆಂಡು ಬೌಂಡ್ರಿ ಅಂತ ಇಲ್ಲಿ ಒಂದರನ್ನ ಪಡ್ಕೊಂಡಿದ್ದಾರೆ. ಉತ್ತಮವಾದ ಕ್ಷೇತ್ರ ರಕ್ಷಣೆ, ಬಹಳ ದೊಡ್ಡ ಮೊತ್ತವನ್ನು ಅಪೇಕ್ಷಿಸಿದಂತ ಟೀಮ್ ಮ್ಯಾಕ್ಸ್ kodagu ತಂಡ. ಮತ್ತೊಂದು ಚುಕ್ಕಿ ಎಸೆತ, ನೋ ಬಾಲ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಧ್ಯಾಹ್ನದ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಶುರುವಾಗಲಿದೆ. ಮತ್ತೊಂದು.
ಉತ್ತಮ ಹೊಡೆತ ಹೊಡೆಯಲು ವಿಫಲ. ಕಡಬದಿಂದ ಕಡಬದಿಂದ ಈ ಟೂರ್ನಮೆಂಟ್ಗೆ ಬೆಳಿಗ್ಗೆ ಒಂಬತ್ತು ಗಂಟೆ ಬಂದಿದ್ದಾರೆ. ಉತ್ತಮವಾದಂತಹ ಹೊಡೆತ, ಒಂದು ರನ್ ಪಡ್ಕೊಳ್ತಾರೆ. ಹಾಗೆ ಎರಡರನ್ನೇ ಓಡಿ ಎರಡನ್ನು ಸಫಲಗೊಳಿಸಿದ್ದಾರೆ. ಉತ್ತಮವಾದ ಹೊಂದಾಣಿಕೆ ಹೊಡೆತ ಫಾರ್ಮರ್ ಸೋಮವಾರಪೇಟೆ ತಂಡದಿಂದ. ನೀರಜ್ ದೇವಾಶಿ ಅವರು ಕಡಬದಿಂದ ಬೆಳಿಗ್ಗೆ ಒಂಬತ್ತು ಗಂಟೆ ತಲುಪಿದ್ದಾರೆ. ನಮ್ಮ ಇಲ್ಲಿ ಸ್ಥಳೀಯ ತಂಡಗಳು ಹತ್ತು ಗಂಟೆಗೆ ಬರ್ತಾರೆ. ಉತ್ತಮವಾದ ಎಸೆತ.
ನಾಲ್ಕು ಇಪ್ಪತ್ತಾರು.
ಕೊನೆಯ ಆರು ಎಸೆತಗಳಲ್ಲಿ ಇಪ್ಪತ್ತ ಆರು. ಉತ್ತಮವಾದ ಹೊಡೆತ ಸೀದಾ ಚೆಂಡು ಬರುತ್ತೆ. ಆರು ರನ್ಗಳಲ್ಲಿ ನಾವು ಈಗಾಗಲೇ ಏರ್ಪಡಿಸಿದಾಗೆ ವಿಕ್ಕಿ ವಿಕ್ರಮ್ ನಮ್ಮ ನಿರಜ್ ದೇವಾಶ ಅವರಿಗೆ ಹಸ್ತಾಂತರಿಸಿದ್ದೇವೆ.
ಚೆಂಡಿನ ಕದನದಲ್ಲಿ ಕೆಚ್ಚದೆಯ ಪ್ರದರ್ಶನವನ್ನು ನೀಡಬಲ್ಲರೆ ವಿ ಫ್ರಮ್ ಸೋಮವಾರಪೇಟೆ. ಸಂತೂರ್ ಅವರನ್ನು ತೀವ್ರ ತರಾಟೆಗೆ ಎತ್ತಿಕೊಳ್ಳುತ್ತಾ ಇದ್ದಾರೆ ವಿಕ್ಕಿ. ಉತ್ತಮವಾಗಿರ್ತಕ್ಕಂಥ ಎಸೆತಗಾರಿಕೆ ಇದು, ಟಾಪ್ ಕ್ವಾಲಿಟಿ ಎಸೆತಗಾರಿಕೆ ಸಂತೂರ್ ಅವರ ಕಡೆಯಿಂದ. ಮೂರು ಚೆಂಡು ಹದಿನೆಂಟು ಬೇಕಾಗಿದೆ. ಪ್ರತಿಯೊಂದು ಎಸೆತಕ್ಕೂ ಕೂಡ ಸಿಕ್ಸರ್ಗಳ ಅವಶ್ಯಕತೆಯಲ್ಲಿದೆ ಸೋಮವಾರಪೇಟೆ ತಂಡ. ಈ ಒಂದು ಚೆಂಡು ಪಂದ್ಯಾಟದ ಫಲಿತಾಂಶವನ್ನು ನಿರ್ಧರಿಸಲಿಕ್ಕಿದೆ. ವೇಗದೂತ ದಾಳಿಯಾಗಿದ್ದು ಇಲ್ಲಿ ಸಿಡಿಗುಂಡಿನಂತ ಹೊಡೆತ, ಒಂದಂಕದ ಪೂರ್ಣ ಅವಳಿ ಓಟಕ್ಕೆ ಪ್ರಯತ್ನ. ರನ್ ಔಟ್ ಮಾಡುವಂತ ಅವಕಾಶ ಇತ್ತು ಇಲ್ಲಿ ಸಂತೂರ್ ಅವರಿಗೆ. ಆದರೆ ವಿಕ್ಕಿರವರನ್ನು ಟಾರ್ಗೆಟ್ ಮಾಡಿ ಚೆಂಡನ್ನು ಎಸೆದ್ರು ಕೂಡ ಅವಳಿ ಅಂಕವನ್ನು ಪಡೆದುಕೊಳ್ಳುತ್ತಾ ಇದೆ. ತಂಡದ ಖಾತೆಯಲ್ಲಿ ನಲವತ್ತ ಆರು. ಎರಡು ಎಸೆತಗಳ ಮುಂದೆ ಹದಿನಾರು ಬೇಕಾಗಿದೆ. Two to go, sixteen to get. ಇಲ್ಲಿ ದಂಡನೆ, ಇದು ದಂಡನೆ, ಬೃಹತ್ ದಂಡನೆ, ಬಲವಾಗಿರತಕ್ಕಂಥ ಹೊಡೆತ, ಸೀಮಾರೇಖೆಯ ಹೊರಭಾಗದಲ್ಲಿ sixer. That was glorious stroke by the batsman Mister Vicky. Somwarpet ತಂಡಕ್ಕೆ ಆಟ ಮತ್ತೆ ತಿರುವನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಸಂತೂರ್ ಮ್ಯಾಕ್ಸ್ವೆಲ್ ಅವರ ದಾಳಿ ಮತ್ತೊಮ್ಮೆ ಮಿಸ್ಟರ್ ವಿಕ್ಕಿ. ಚಪ್ಪಾಳೆ ಬರಬೇಕಾಗಿದೆ ವಿಕ್ಕಿ ಅವರಿಗೆ. ಪಂದ್ಯಾಟ ಸೋತರೆಯಂತೆ.